ಕೊಡಪ್ಪ 10 ರೂಪಾಯಿ.
ನೀ ಬೇಕಾದ್ರೆ ಎಳ್ನೀರ್ ಕುಡಿಲಿಕ್ಕೆ ರೊಕ್ಕ ಕೊಡುದಿಲ್ಲ.
ಯಾಕಪ್ಪ ನನ್ ದಿವಸ ಸತಾಸ್ತೀಯ ನೀನು? 10 ರೂಪಾಯಿ ಕೇಳಿದ್ರೆ ಎಳ್ನೀರ್ ಕೊಡು ಅಂತ ಕೇಳ್ತಿದ್ದೆಲ್ಲ ನನಗೆ.
ದಿವಸ ಬರ್ತಿ ಎಳ್ನೀರ್ ಕುಡಿಯಾಕ 10 ರೂಪಾಯಿ ತಗೊಂಡೆ ಮಾಡಾಕಿ ದಿವಸ ಒಂದ್ ಎಳ್ನೀರ್ ಕುಡ್ದ ಹೊಟ್ಟೆ ತಣ್ಣಗಾಕೈತಿ.
ಹಿಂಗ್ಯಾಕ್ ಮಾಡ್ತಿ ಮಾಮ? ಡೈಲಿ 10 ರೂಪಾಯಿ ಕೇಳಿದ್ರೆ ಎಳ್ನೀರ್ ಕುಡಿ ಅಂತ ನನ್ನ ಹೊಟ್ಟೆ ಯಾರು ತುಂಬಬೇಕು ಹೇಳ ಮಾಮ.
ನಿಮ್ಮ ಮಾಮ ಅಂದಿ, ನನಗ್ ಮುದುಕಿ ನಮ್ಮ ಮನ್ಯಾಗ ಇಟ್ಕೋಬೇಕಲ್ಲ. ನೀ ಮಾಮ ಅಂದಿ, ನನಗ್ ಈ ಮನ್ಯಾಗ ಇಟ್ಕೋಬೇಕಲ್ಲ ನಿಮ್ ಮುದುಕಿ.
ಮಾಮ ಯಾರ್ ನೋಡಂಗಿಲ್ಲ ಬಾ ಮಾಮ, ನಾನ್ ನೋಡ್ತೀನಿ ಬಾ ಮಾಮ. ಯಾರ್ ನೋಡಂಗಿಲ್ಲ ಬಾ ಮಾಮ, ನಾನ್ ನೋಡ್ತೀನಿ ಬಾ. ನಾನ್ ಕಲೆಕ್ಷನ್ ಡೈಲಿ ಕಲೆಕ್ಷನ್ ಹೋಗಿ 10 10 ರೂಪಾಯಿ ದುಡ್ಕೊಂಬಂದ್ ನಿನಗೆ ಹಾಕ್ತೀನಿ ಬಾ ಮಾಮ.
ತೋರ್ವ, ನೀ ಅಂದಿದ್ದು ಪುಣ್ಯ ಆತ, 20 ರೂಪಾಯಿ ತೋರ್ವ.
ಒಳ್ಳೇದಾಗ್ಲಿ ಅಜ್ಜ, ಒಂದ್ ಕಾಯಿನ್ ಕೊಡ್ತೀನಿ, 100 ವರ್ಷ ಚೆನ್ನಾಗಿರು. ಬಾ ಅಜ್ಜ ಇಲ್ಲಿ ಮುಂದ್ಗಡೆ. ಒಳ್ಳೇದಾಗ್ಲಪ್ಪ, 100 ವರ್ಷ ಚೆನ್ನಾಗಿರು. ಕೊಡ್ರಾಜ 10 ರೂಪಾಯಿ.
ನಾನು ಬಾರ್ಸಿದೆ, ನನಗೂ ಕೊಡ್ 10 ರೂಪಾಯಿ.
ಎಲ್ಲರೂ ಬಾರ್ಸಾರ, ಆದ್ರೆ ನನಗೆ ಹೊಟ್ಟೆ ತುಂಬಾರ ಯಾರು?
ಇಲ್ಲಿ ನೋಡಾಕತ್ತಿ ನಮ್ಮ ಮಿಷನ್ ಎಲ್ಲಾ ಜೋಕಾಲಿ ಗಿಕಾಲಿ ಎಲ್ಲಾ ಬಂದಾಗಿ ಮೊದ್ಲ ಗಿರಾಕಿಲ್ಲ ನಿಂತಾವ. ನಿನಗ 10 ರೂಪಾಯಿ ಕೊಟ್ರೆ ನಂದ್ ಹೊಟ್ಟಿ ತುಂಬ್ಸವ್ರ ಯಾರ? ನಿಂದ್ ಹೊಟ್ಟಿ ಬಗ್ಗೆ ಅಷ್ಟ ಹೇಳಾಕತ್ತಿ.
ಅಯ್ಯೋ ರಾಜ, ನೀನ್ 10 ರೂಪಾಯಿ ಕೊಟ್ರೆ ಏನು ಕಮ್ಮಿ ಆಗಂಗಿಲ್ಲ, ನಿಮ್ ಮಿಷಿನ್ ಎಲ್ಲ ಓಪನ್ ಆಗುತ್ತೆ. 10 ರೂಪಾಯಿ ಕೊಡ್ರ ರಾಜ, ಎಲ್ಲ ಒಳ್ಳೇದಾಗುತ್ತೆ.
ನಿನಗ 10 ರೂಪಾಯಿ ಕೊಟ್ರೆ ನೀನ್ ಚಲೋದಕ್ಕೆ ಉಪಯೋಗಿಸ್ತೇನೆ ಅದನ್ನ. ನೀ ರಾತ್ರಿ ಏನೇನ್ ಕೆಲಸ ಮಾಡ್ತೀನಿ ಅನ್ನೋದು ನಮಗೆ ಗೊತ್ತಿಲ್ಲ. 10 ರೂಪಾಯಿ ತಗೊಂಡ್ ಪಬ್ಬಿಗೆ ಹೋದ್ನೆ, ಪಬ್ಬಿಗೆ ಹೋದ್ನೆ, ಗಂಡ ಹುಡುಗರ ಜೋಡಿ ಮಜಾ ಮಾಡಿದ್ನಿ. ಇದ ಯಾವಾರ ನಿಮ್ದು ಹಿಂಗ ಬಾರಿ ಶಿಕಾರ. 10 ರೂಪಾಯಿ ಕೊಡು ಮಾಮ, 10 ರೂಪಾಯಿ ಕೊಡು ರಾಜ ಅನ್ನೋದು ನಮಗೆ ಗೊತ್ತಿಲ್ಲನೆ.
ಅಯ್ಯೋ ರಾಜ, ನೀನ್ ಕೊಡ್ಬೇಕನ್ಸಿದ್ರೆ ಕೊಡು, 128 ಮಾತಾಡಕ್ ಹೋಗ್ಬೇಡ ರಾಜ.
ನೀವು ಒಂದ್ ಸ್ವಲ್ಪ ಹಿಂಸರಿ ಇಲ್ಲಿ ಹೇಳ್ತಾನ.
ಬಾ ರಾಜ ಬಾ.
ಅಲ್ಲ, ನನ್ ಜಾಗದಾಗ ಬಂದೆ ನನಗೆ 128 ಮಾತು ಮಾತು ಮಾತಾಡತ್ತಿ ನೀನು. ಎಷ್ಟು ಕೊಬ್ಬಿರ್ಬಾರ್ದ ನಿನಗ. ನೀ ಕೇಳ್ಕೊಂಡ್ ತಿನ್ನಾಕಿ ಬಂದೆ, ನೀ ನನ್ ಜಾಗದಾಗ ಬಂದೆ ನನಗ 128 ಮಾತಾಡ್ತಿ. ನೀ ಬೇಡ್ಕೊಂಡ್ ತಿನ್ನಾಕಿ ನಿನಗ ಎಷ್ಟು ಕೊಬ್ಬಿರ್ಬೇಕಾದ್ರೆ ನಾ ಯಾಕ್ ಕೊಡ್ಲಿ?
ಏ ಹೊಡ್ಯಾನಿಕೆ, ಅವ್ರಂದ್ರ ಏನ್ ತಿಳಿದೀನಿ? ಅವ್ರ ಮ್ಯಾಗ ಕೈ ಮಾಡ್ತಿ, ಅವ್ರಂದ್ರ ಏನ್ ತಿಳಿದಿ ನೀನ್? ಅರ್ಧ ನಾರೇಶ್ವರ ಅವ್ರೆ ದೇವ್ರ ಸಿಕ್ ಸಿಕ್ಕವ್ರಿಗೆ ಆ ರೂಪ ಕೊಡುದಿಲ್ಲ. ನೀ ಇಲ್ಲೇ ದುಡ್ಕೊಂಬಂದ್ ತಿನ್ನಾಕ್ ಬಂದಿ, ಅಗಿ ಮೇಲೆ ಕೈ ಎತ್ತೀನಿ.
ಅಲ್ರಿ ಅಣ್ಣ, ಇವ್ರ ಕೇಳಾಕ್ ಬಂದಿರ್ತಾರ, ನನಗ 101 128 ಮಾತ್ ಮಾತಾಡತ್ತಾರ ಅವ್ರೆ.
ಲೇ ಬಾಡ್ಯಾನಿಗೆ, ನೀವ್ ಮಾತಾಡುದಿಲ್ಲ ಇಲ್ಲಿ ನೋಡಿಲ್ಲ ಅಂತ ಮಾಡಿ ಅನ. ನಾ ಆಗಲ್ಲ ನೀವ್ ಮಾತಾಡುದ ನೋಡಾಕತ್ತಾನ ಇಲ್ಲಿ. ಆ ರೂಪ ಪಡ್ಯಾಕ ಅವ್ರ ದೇವ್ರ ಕಡೆ ಏಳ್ ಏಳ್ ಜನ್ಮ ಹಾಕೊಂಡ್ ತಪಸ್ ಮಾಡಿ ಬಂದಿರ್ತಾರ ಅವ್ರೆ.
ಅಲ್ಲೋ ನೀ ಅಂತ ಗಣಮಾಗು ಇಂಥವ್ರನ್ನ ಮೇಲ್ ಕಟ್ಕೊಂಡ್ ನೀ ಮಾತಾಡಕ್ ಬಂದಿಯಲ್ಲ ನನಗೆ. ಅವ್ರು ಮಾಡೋ ಹಲಕಟಗಿರಿ ಎಲ್ಲ ನಿನ್ ಗೊತ್ತೈತನೆ?
ನಿಮ್ಮಂತವ್ರು ಮಾಡ್ತಾರದ ಅಂತ ಹಲಕಟ್ಟೆ ಕೆಲ್ಸ ಇವ್ರು ಮಾಡ್ತಾರನ? ಇವ್ರು ಯಾರ್ದಾರ ಬ್ಯಾಂಕ್ ಹೋಗಿ ಲೂಟಿ ಮಾಡ್ತಾರೋ, ಏನ್ ಯಾರ್ದಾರ ಚಂಡ್ ಮುರಿತಾರೋ, ಏನ್ ಯಾರ್ದಾರ ಮನಿಗ್ ಹೋಗಿ ತುಡುಗ್ ಮಾಡ್ಕೊಂಡ್ ಬರ್ತಾರೋ? ಪಾಪ ಪಾಪ 10 ರೂಪಾಯಿ ಕೇಳಾಕ್ ಬರ್ತಾರ ಅವ್ರ. ನೀವು ಒಂದಲ್ಲ 128 ಮಾತಾಡ್ತಿರಲ್ಲ ಅವ್ರಿಗೆ. ಯಾರ್ದಾರ ಹುಡುಗ್ಯಾರ ಕಿಡ್ನಾಪ್ ಮಾಡಿಸ್ತಾರ ಅವ್ರ, ಅಂತವೆಲ್ಲ ನಿಮ್ಮಂತವ್ರು ಮಾಡ್ತೀರಿ. ಅವ್ರ ಪಾಪ ಏನೋ 10 ರೂಪಾಯಿ ಕೇಳಾಕ್ ಬರ್ತಾರ, ಅದಕ್ಕ ಪಾಪ ಅವ್ರದ್ದು ಮನುಷ್ಯ ನೋವು ಆಗ್ಬಾರ್ದು.
ಗೊತ್ತೈತೂರು, ನೀ ಹೇಳಕ್ ಬರ್ಬೇಡ ನನ್ ಮುಂದೆ. ಇವ್ರೆ ಕ್ಲಬ್ ಪಬ್ ಗಂಡ ಹುಡುಗರ ಜೋಡಿ ಚೆಲ್ಲಾಟ ಆಡುದು ಎಲ್ಲ ನೋಡ್ಯಾವ ನಾವ್ ಕಣ್ಣಿಲೆ.
ಅಂತವೆಲ್ಲ ಕೆಲ್ಸ ನಿಮ್ಮಂತವ್ರು ಮಾಡ್ತೀರಿ. ಆ ಹೆಂಗಸರ್ ಗತೆ ಸೀರೆ ಉಟ್ಕೊಂಡು ಮಾರ್ಕೆಟ್ನಾಗ ಅಡ್ಡಾಡಿದ್ನೆ, ಹಂಗ ಮಾಡಿದ್ನೆ, ಹಿಂಗ್ ಮಾಡಿದ್ನೆ ಅಂತೇಳಿ ನೀವು ತಪ್ಪ ಮಾಡಿದಿರ್ಲಿ, ಪಾಪ ಅವ್ರ ಮ್ಯಾಗ ಅಪವಾದ ಬರ್ತದ. ಅವ್ರ ಮಾಡು ಕೆಲ್ಸ ನನಗ್ ಕೇಳ, ನಾ ಹೇಳ್ತೇನೆ ನಿನಗ.
ಹೋಗ್ಲಿ ಬಿಡೋಣ, ನಮ್ ಸಂಬಂಧ ನೀವ್ಯಾಕ್ ಜಗಳ ಮಾಡ್ತೀರಿ?
ಇರ್ಲಿ ತಡಿಯಾಕ, ನಿಮ್ ಸತ್ಯ ಇವ್ರು ಗೊತ್ತಾಗೆ ಬಿಡ್ಬೇಕ. ಇಲ್ಲ ಅಂತಂದ್ರೆ ಇವ್ರು ಮತ್ತ ಮುಂದ್ ಬೇರೆದವ್ರಿಗೆ ಹಂಗ ಮಾತಾಡ್ತಾರ ಇವ್ರ. ನಿಮ್ ಸತ್ಯ ಅವ್ರಿಗೆ ಹೇಳೇ ಬಿಡ್ತೇನೆ ಈಗ.
ಏನ್ ಸತ್ಯ ಇವ್ರದ್ದು ಹೇಳ, ನಾನು ಕೇಳೇ ಬಿಡ್ತೇನೆ.
ನಿಂಗೆ ಹೇಳ್ತೇನೆ, ಕಿವಿ ಕೊಟ್ಟ ಕೇಳಿಸ್ಕೋ. ಅವ್ರೇನ್ ಮ್ಯಾಗಿಂದ ಉದ್ರಿ ಬಿದ್ದಾರ ಅಂತ ತಿಳಿದಿ? ಅವ್ರಿಗೆ ಸಂಸಾರ ಇಲ್ಲ. ಅವರು ನಮ್ಮ ಹೊಟ್ಟೆ ಹುಟ್ಟದವ್ರು. ಅವ್ರ ಅರ್ಧ ನಾರೇಶ್ವರ, ಅವ್ರ ದೇವ್ರ ಅರ್ಧ ನಾರೇಶ್ವರ ಅಂತ ಹುಟ್ಟಿಸ್ಯಾನ ಅವ್ರಿಗೆ. ಅವರು ಬ್ಯಾರದವ್ರ ಹೊಟ್ಯಾಗ ಹುಟ್ಟದಾರಲ್ಲ, ಅವರು ನಮ್ ಹೊಟ್ಯಾಗ ಹುಟ್ಟದಾರ ಅವ್ರು. ನಾವೇನ್ ಮಾಡೇವಿ, ಅವ್ರ ಅರ್ಧ ನಾರೇಶ್ವರ ಅಂದ್ ಗುಡ್ಲಿ ಮನಿಂದ ಹೊರಗ್ ಹಾಕಿ ಬಿಟ್ಟೇವಿ. ಆದ್ರ ಅವ್ರ ಏನ್ ಮಾಡ್ತಾರ ಗೊತ್ತೈತ ನಿನಗ? ಗೊತ್ತಿಲ್ಲ, ನಿನಗ ವಯಸ್ಸಾದ ಕೂಡ ಗೊತ್ತಾಗೈತಿ. ಹೇಳ್ತಾನೆ ತಿಳ್ಕೊಂಡ್ ಬಿಡಿ. ಈಗ ನಿನಗ ಮಕ್ಳ ಅದಾರಲ್ಲ, ನಿನಗ ವಯಸ್ಸಾಗಿಂದ ಹೊರಗ್ ಹಾಕಿ ಬಿಡ್ತಾರ ಅವ್ರ. ಆದ್ರ ಅವ್ರ ಏನ್ ಮಾಡ್ತಾರ ಗೊತ್ತೈತನ? ಅವ್ರು ನಿನ್ನ ನೋಡಿದ್ಗುಳಿ ನಿನಗ ಸಾಕ್ತಾರ ಅವ್ರ. ಅವ್ರ ನಮಗ ನೋಡ್ತಾರ. ಎಷ್ಟು ಅನಾಥರ ಮಕ್ಕಳಿಗೆ 3 ಹೊತ್ತಿಂದ ಊಟ ಹಾಕ್ತಾರ ಅವ್ರ. ಎಷ್ಟು ಅನಾಥ ಮುದುಕರಿಗೆ ಮುದುಕರಿಗೆ ಒಟ್ ಯಾರು ಆಗಿರ್ಲಿ, ಅವ್ರ ಒಂಥರ ಹೆಂಗೋ ಇದ್ರ ಅಂತಂದ್ರ ಅವ್ರ ಕುಂದಿರ್ಸಿ 3 ಹೊತ್ತಿಂದ ಊಟ ಹಾಕ್ತಾರ ಅವ್ರ. ಈ ದಂಧೆ ಮಾಡಿ ಒಳ್ಳೆ ಒಳ್ಳೆ ಕೆಲ್ಸ ಮಾಡಾಕ ಅವ್ರಿಗೆ ಎಲ್ಲಿಂದ ಬರ್ತೈತಿ? ಏನೋ ನಮ್ಮ ನಿಮ್ಮಂತವ್ರ 5-10 ರೂಪಾಯಿ ಕೊಟ್ಟಾಗ ಅಂತ ಒಳ್ಳೆ ಒಳ್ಳೆ ಕೆಲ್ಸ ಮಾಡ್ತಾರ ಅವ್ರ. ನೀ ಅಂತಿ ಕ್ಲಬ್ಬು ಪಬ್ಬು ಅಂತ ಹೇಳಿ, ಅವ್ರ ಕ್ಲಬ್ಬು ಪಬ್ಬು ಮಾಡ್ಕೊಂತ ಹೋಗಿದ್ರ ನೀನು ಎಲ್ಲೇ ಇರ್ತಿದ್ದಿ, ಅವ್ರು ಎಲ್ಲೇ ಇರ್ತಿದ್ರ, ನಾವು ಎಲ್ಲೇ ಇದ್ ಬಿಡ್ತಿದ್ವಿ. ಬರ್ತಾತಿ ಈಗ?
ಇಲ್ಲ ಅಣ್ಣ, ನಾವೇನ್ ದುಡಿಬಾರ್ದು ಅನ್ನೋಂಗಿಲ್ಲ. ನಿಮ್ಮಂಗ ಜೀವನ ಮಾಡೋ ಆಸೆ ನಮಿಗೂ ಬಹಳ ಐತೆ ಅಣ್ಣ. ನಾನ್ ಹೇಳಿದ್ದು ಅಣ್ಣ ಹೇಳಿದ್ದು ನಂಬಿಕೆ ಬಂದಿಲ್ಲ ಅಂದ್ರೆ ನಮ್ ಜೋಡಿ ಬಾ, ನಮ್ ಜೀವನ ಏನ್ ಅನ್ನೋದು ತೋರಿಸ್ತೀವಿ ನಡಿ.
ಅಕ್ಕ, ನೀನು ಏನ್ ಹೇಳಿಲ್ಲ ಅವಂಗ ಇನ್ನೂ ತಿಳಿದಿಲ್ಲ. ನಡಿ, ಕರೆ ಕರೆ ತೋರ್ಸೇ ಬಿಡು ಅಂತ ನಡಿನಿ.
ನಡಿ, ತೋರ್ಸೇ ಬಿಡ್ ನಡ್ರಿ ಇಬ್ರು.
ನಡ್ರಿ.
ನಡಿ.
ಬಾ ಅಣ್ಣ ಬಾ.
ನಡಿ ಮುಂದ.
ಅಣ್ಣ, ಇದು ರೊಕ್ಕ ಬೇಡ ನನಗೆ, ಕೆಲ್ಸ ಇದ್ರೆ ಕೊಡು, ಕೆಲ್ಸ ಮಾಡ್ತೀನಿ.
ರೊಕ್ಕ ಬೇಡ ಹಂಗಾರ ಸಪ್ಲೈ ಮಾಡ್ಬಾ ಇಲ್ಲಿ ಒಳಗ.
ಅಣ್ಣ ಏನ್ ಬೇಕಾಗಿತ್ರಿ?
ಅಕ್ಕ, ಒಂದ್ ಕ್ವಾರ್ಟರ್ ರೈಸ್.
ಅಣ್ಣ ಒಂದ್ ಕ್ವಾರ್ಟರ್ ರೈಸ್. ಅಣ್ಣ ರೈಸ್ ಕೇಳಿದ್ರ, ರೈಸ್ ತಗೊಳ್ಳಿ.
ನಾ ಇವ್ರಿಗೆ ತಿಂದಿ, ನಾವಲ್ಲೇ ರೈಸ್. ನಿನ್ನಿಂತ ನಾ ಗಿರಾಕಿ ಕಳ್ಕೊಂಡೆ ನಾನು, ನೀ ಕೆಲ್ಸ ನಿನ್ ಬೇಡ ಹೋಗ್ಬಿಡ.
ಅಣ್ಣ, ನಮ್ಮನ್ನು ನೋಡಿ ಜನ ಸೇರಂಗಿಲ್ಲ, ಅದಕ್ಕೆ ನಾವ್ ಈ ಕೆಲಸ ಭಿಕ್ಷಾಟನೆ ಮಾಡೋದು.
ಇಲ್ಲ ಅಕ್ಕ, ನಂದೆ ತೆಪ್ಪಾಟು ಅಕ್ಕ. ನಾನೇ ಸಗಣಿ ತಿಂದು ಕೆಲಸ ಮಾಡಿದ್ದೆ ನಾನೇ, ನಂದೆ ತೆಪ್ಪಾಟು.